Good morning, ಎಲ್ಲರೂ ಹೇಗಿದ್ದೀರಾ? ಆ್ಯಂಡ್ ಇವತ್ತಿನ ವ್ಲಾಗ್ಗೆ ಸ್ವಾಗತ. ಇವತ್ತು ಕೂಡ ತುಂಬಾ ಚಳಿ ಇತ್ತು, ಬೆಳಗ್ಗೆ ಬೆಳಗ್ಗೆ ಸಿಕ್ಕಾಪಟ್ಟೆ ಚಳಿ ಇತ್ತು. ಆ್ಯಂಡ್ ಇವತ್ತಿನ ತಿಂಡಿ ಬಂದು ಪಲಾವ್. ಆ್ಯಕ್ಚುಲಿ ಇವತ್ತು ತುಳಸಿ ಹಬ್ಬ ಬೇರೆ. ಆ್ಯಂಡ್ ಅಮ್ಮ ಎಲ್ಲ ರೆಡಿ ಮಾಡಿಕೊಟ್ಟಿದ್ರು, ಎಲ್ಲನೂ ಹಚ್ಕೊಟ್ಟಿದ್ರು, ತರಕಾರಿ ಆಗಲಿ ಕಾಳೆಲ್ಲ ನೆನೆಹಾಕಿದ್ರು ರಾತ್ರಿಯೇ. ಸೊ ಅದೆಲ್ಲ ರೆಡಿ ಮಾಡಿಕೊಟ್ಟು ಅಮ್ಮ ಅಂಗಡಿಗೆ ಹೋದರು. ವ್ಯಾಪಾರ ಇರುತ್ತೆ ಇವತ್ತು, ಹಬ್ಬದ ವ್ಯಾಪಾರ. ಸೊ ಅವರ ಅಂಗಡಿಗೆ ಕಳಿಸ್ಬಿಟ್ಟು ನಾನು ಪಲಾವ್ ಮಾಡೋಣ ಅಂತ ಎಲ್ಲ ರೆಡಿ ಮಾಡಿಕೊಂಡೆ. ತರಕಾರಿ ಎಲ್ಲ ಬೇಯೋಕ್ಕಾಕಿ ಮಸಾಲೆ ಎಲ್ಲ ರೆಡಿ ಮಾಡಿಕೊಂಡೆ. ತರಕಾರಿ ಎಲ್ಲ ಬೆಂದಾಯಿತು ಆ್ಯಂಡ್ ಮಸಾಲೆ ಹಾಕಿ ಕುದಿಯೋಕ್ಕಿಟ್ಟೆ. ಆಮೇಲೆ ಅಕ್ಕಿ ಹಾಕ್ಬಿಟ್ಟು ಪಲಾವ್ ಫುಲ್ ರೆಡಿ ಆಯಿತು. ಅಮ್ಮ ಕೂಡ ಅಂಗಡಿಯಿಂದ ಬಂದಿದ್ದರು. ಸೊ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ತಿಂಡಿ ಮಾಡ್ತಾಯಿದ್ದೀವಿ ಆ್ಯಂಡ್ ಬಿಗ್ ಬಾಸ್ನ ನೋಡಿಕೊಂಡು ತಿಂಡಿ ಮಾಡ್ತಾಯಿದ್ದೀವಿ. ಆ್ಯಂಡ್ ಇದೆಲ್ಲ ಆದಮೇಲೆ ಎಲ್ಲ ಕೆಲಸ ಮುಗಿಸಿ ಸಾಯಂಕಾಲ ಹೀಗೆ ರೆಡಿ ಮಾಡಿದ್ವಿ ತುಳಸಿ ಹಬ್ಬಕ್ಕೆ. ಆ್ಯಕ್ಚುಲಿ ಸ್ವಲ್ಪ ಕೆಲಸ ಜಾಸ್ತಿ ಇರೋದ್ರಿಂದ ಮಧ್ಯೆ ಯಾವುದು ವೀಡಿಯೋ ತೆಗಿಯೋಕ್ಕಾಗಲಿಲ್ಲ. ಡೈರೆಕ್ಟ್ ಒಂದೇ ಸತಿ ಸಾಯಂಕಾಲದಿಂದ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ಪೂಜೆಗೆಲ್ಲ ರೆಡಿಯಾಗಿದೆ. ಮತ್ತು ನಾನು ನಮ್ಮ ದಕ್ಷ ಪಾಪು ಈಗ ರೆಡಿಯಾಗಿದ್ವಿ ತುಳಸಿ ಹಬ್ಬಕ್ಕೆ. ಆ್ಯಂಡ್ ನಮ್ಮ ಮನು ಕೂಡ ಹೀಗೆ ರೆಡಿ ಆಗಿದ್ಲು. ಹೊರಗಡೆ ಕೂಡ ದೀಪ ಎಲ್ಲ ಇಟ್ಟು ಅಲಂಕಾರ ಮಾಡ್ತೀವಿ. ಸೊ ಹೊರಗಡೆಯಿಂದ ಎಲ್ಲ ದೀಪ ಹಚ್ಕೊಂಡು ಬರ್ತಾಯಿದ್ವಿ ನಾನು ಮತ್ತು ಮನು ಇಬ್ಬರೂ. ಅಮ್ಮ ಒಳಗಡೆ ದೀಪ ಹಚ್ತಾಯಿದ್ರು. ಆಬ್ವಿಯಸ್ಲಿ ಒಂದು ಹಬ್ಬ ಅಂತ ಬಂದರೆ ಹೆಣ್ಮಕ್ಳಿಗೆ ರೆಡಿ ಆಗೋದೇ ಒಂದು ಖುಷಿ. ಸೊ ನಾನು ನನ್ನ ತಂಗಿ ಇಬ್ಬರು ಇವತ್ತು ಸ್ಯಾರಿ ಹಾಕ್ಕೊಂಡು ರೆಡಿ ಆಗಿದ್ದೀವಿ. ಆ್ಯಂಡ್ ಹೊರಗಡೆ ಎಲ್ಲ ಇನ್ನೂ ದೀಪ ಹಚ್ಚಬೇಕಾಗಿತ್ತು. ಸೊ ದೀಪ ಹಚ್ಬಿಟ್ಟು ಒಳಗಡೆ ಪೂಜೆ ಸ್ಟಾರ್ಟ್ ಮಾಡ್ತಾರೆ ಅಮ್ಮ. ಸೊ ಹೀಗೆ ದೀಪ ಎಲ್ಲ ಹಚ್ಚಿದ್ವಿ ಫುಲ್ ಕಾಂಪೌಂಡ್ ಮೇಲೆಲ್ಲ ಇಟ್ಟು. ಆಮೇಲೆ ಒಳಗೆ ಬಂದ್ವಿ, ಅಮ್ಮ ಪೂಜೆ ಮಾಡ್ತಾಯಿದ್ರು ಆಲ್ರೆಡಿ.
ಪೂಜೆ ಕಾರ್ಯಕ್ರಮ ಎಲ್ಲ ಮುಗೀತು. ಹೊರಗಡೆ ದೀಪದಲ್ಲಿ ಎಣ್ಣೆ ಖಾಲಿಯಾಗಿತ್ತು ಅಂತ ಅಮ್ಮ ದೀಪಕ್ಕೆಲ್ಲ ಎಣ್ಣೆ ಹಾಕ್ತಾಯಿದ್ರು. ದೇವ್ರಿಗೆ ಬೆಟ್ಟನೆಲ್ಲಿಕಾಯಿ ಆರತಿ ಕೂಡ ಮಾಡಿದ್ವಿ. ಸೊ ಎಲ್ಲ ಮುಗಿಸಿ ಹೊರಗಡೆ ಬಂದ್ವಿ. ಆ್ಯಕ್ಚುಲಿ ಹೊರಗಡೆ ಒಂದು ಕೆಲಸ ಇತ್ತು, ಏನು ಗೊತ್ತಾ, ಪಟಾಕಿ ಹೊಡೆಯೋದು. ದೀಪಾವಳಿ ಹಬ್ಬಕ್ಕೆ ತಂದಿದ್ದ ಪಟಾಕಿನ ಇನ್ನೂ ಸ್ವಲ್ಪ ಮಿಗಿಸ್ಕೊಂಡಿದ್ವಿ, ತುಳಸಿ ಹಬ್ಬದ ದಿನ ಹೊಡೆಯೋಣ ಅಂತ. ಸೊ ಇವಾಗ ಪಟಾಕಿ ಹೊಡೆಯೋ ಕಾರ್ಯಕ್ರಮ.
ಫೈನಲಿ ಪಟಾಕಿ ಹೊಡೆದಿದ್ದ ಕಾರ್ಯಕ್ರಮ ಮುಗೀತು. ಮುಗಿಸ್ಕೊಂಡು ಒಳಗೆ ಬಂದ್ವಿ. ಕೊನೆಯದಾಗಿ ದೇವ್ರಿಗೆ ಆರತಿ ಮಾಡಿಬಿಡೋಣ ಅಂತ. ಸೊ ಇದಾಗಿತ್ತು ನಮ್ಮ ಮನೆಯ ತುಳಸಿ ಹಬ್ಬ ಮತ್ತು ನಮ್ಮ ಸೆಲೆಬ್ರೇಷನ್. ನಿಮ್ಮ ಮನೆಯಲ್ಲಿ ಹಬ್ಬ ಹೇಗೆ ಮಾಡಿದ್ರಿ ಅನ್ನೋದನ್ನು ಕಮೆಂಟ್ ಮಾಡಿ. ಆ್ಯಂಡ್ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ರಿಗೂ ಗುಡ್ ನೈಟ್, ಶುಭರಾತ್ರಿ. ಆ್ಯಸ್ ಯೂಶ್ವಲ್ ನಿಮ್ಮ ಸೆಲೆಬ್ರೇಷನ್ಸ್ ಏನೇ ಇದ್ದರೂ ನಮ್ಮ ದಕ್ಷ ಇವೆಂಟ್ಸ್ಗೆ ಕಾಂಟ್ಯಾಕ್ಟ್ ಮಾಡಿ, ಬುಕ್ ಮಾಡಿ, ಸೆಲೆಬ್ರೇಟ್ ಮಾಡಿ ಅಂತ ಹೇಳ್ತೀನಿ. ಆ್ಯಂಡ್ ನೀವು ಕಾಂಟ್ಯಾಕ್ಟ್ ಮಾಡಬೇಕು ಅಂದರೆ ಇನ್ಸ್ಟಾದಲ್ಲಿ ಮೆಸೇಜ್ ಹಾಕ್ಬೋದು, ವಾಟ್ಸಪ್ ಲಿಂಕ್ ಕೂಡ ಇದೆ, ಈ ನಂಬರ್ಗೆ ಕೂಡ ಕಾಲ್ ಮಾಡಿ.